ಚೆನ್ನಾಗಿ ಕರೀವ.
ನನ್ನ ಲವರ್ಗಳರ ಇವತ್ತು ಹ್ಯಾಪಿ ನ್ಯೂ ಇಯರ್ ಐತಿ, ರೊಕ್ಕ ಕೊಡ್ಬೇಕು. ಅವ್ರು ನಮಗೆ ಕೊಡ್ತಾರ, ಅವ್ರ ಕಡೆ ನಾರ ಉಚ್ಕೊಂಬರ್ಬೇಕು. ಹೆಂಗೆ ಮಾಡ್ಬೇಕು? ಅವ್ರು ನಾನು ಅವ್ರು ಕೊಡ್ತಾರಿಲ್ಲ ನೋಡೇವಿ. ಇವತ್ತು ಭಾಳರ ಒಂದು ಏಳೆಂಟು ಮಂದಿರ ನಾ ಮಾಡಿ. ಅವ್ರ ಫೋನ್ ಹಚ್ಚನು, ಏನಾರ ಗಿಫ್ಟ್ ತರ್ತಾನ ಅವಾರ ನೋಡುನು. ಹಲೋ.
ಹಾ, ಹಲೋ ಬೇಬಿ.
ಎಲ್ಲದಿ?
ಇಲ್ಲೇ ತೋಟದಾಗ ನೀರು ಉಣ್ಸತ್ತಿದ್ದೆ.
ಅದೇ ಇಲ್ಲಿ ಮೊನ್ನೆ ಜಾಲಿ ಕಂಟಿ ತ್ಯಾಕ ಬಂದಿದ್ದೆ.
ಹಾ ಹಾ.
ಇಲ್ಲ ಇಲ್ಲ, ಬೇನ್ ಗಿಡತಾಕ ಬಂದಿದ್ದೆ.
ಹಾ, ಬರ್ತೀನಿ ಬರ್ತೀನಿ ಸದ ಕಡೆ.
ಹಾ, ಬಾ ಬಾ, ಜಲ್ದಿ ಬಾ.
ಹಾ, ಬಂದೆ ನೋಡಿ.
ದೋಸ್ತ, ಬಾಯ್.
ಬಂದೆ ನಿಂದರು, ಎಲ್ಲಿಗೆ ಹೊಂಟಿವು?
ನಮ್ಮ ಹುಡುಗಿ ಕರ್ದಾಳ.
ಹಾಂ.
ಇದು ಗಿಫ್ಟ್ ಕೊಡಾಕ.
ಹ್ಞೂ.
ಅದಕ್ಕೆ ಅಲ್ಲಿ ಕೆಲಸದ ಬಾ ಹೋಗಿ.
ನಡಿ. ಇದು ಗಿಫ್ಟ್ ಯಾರು ಎದಕ್ಕೆ?
ಇದು ಹ್ಯಾಪಿ ನ್ಯೂ ಇಯರ್ 2025 ಅಲ್ಲ, ಅದಕ್ಕೆ.
ಹ್ಞೂ, ಗಿಫ್ಟ್ ಯಾರಿಗೆ ಕೊಡಾಕತ್ತೀವ?
ನಮ್ಮ ಹುಡುಗಿಗೋ.
ಏನ್ ನಿನಗೂ ಹುಡುಗಿ ಬಿದ್ದಳ?
ಬಿದ್ದು ಮತ್ತೀಗ 2024ಕ್ಕೆ, ಅದಕ್ಕೆ 2024 ಮುಗಿಯಕ್ಕೆ ಬತ್ತೆ ಗಿಫ್ಟ್ ಕೊಡಕ್ಕೆ ಬಂದೆ.
ಏ, ಐಫೋನ್ ಏನ?
ಹಾಂ, ಐಫೋನ್ ಅದ.
ಏರ್ ಕೊಟ್ಟಿವ?
75,400 ರೂಪಾಯಿ ಬಿದ್ದದ.
ನಿಮ್ಮನ್ ಕೊಡ್ಸ ಅಂದ್ರೆ ಕೊಡ್ಸಲ್ಲ, ಐಫೋನ್ ಕೊಡ್ಸಾಕತ್ತಿ ಏನ್ ಹುಡುಗಿಗೆ?
ಏ ಮಾರ್ರೆ, ಮಂದಿ ಬತ್ತಕ್ಕೆ ಸಾಲ ಮಾಡೀನಿ.
ಏನ್ ಸಾಲ ಮಾಡಿ? ನಾನು 5 ರೂಪಾಯಿ ಮಾಲ.
ಯಾರೇ ಕೊಡ್ತಾರ 5 ರೂಪಾಯಿ ಕೇಳಿದ್ರೆ? ಅದಕ್ಕೆ 75,000 ರೂಪಾಯಿ ಬಡ್ಡಿ ಕೊಟ್ರ.
ಹ್ಮ್.
ಇಲ್ಲಾದ್ರ ಕೊಡ್ತಿದ್ರೇನು?
ಹ್ಮ್.
ಅದಕ್ಕೆ ದೌಡ್ ಬಾಕಿ ಮೀಟ್ ಆಗಂದ್ರ ದೌಡ್ ಮೀಟ್ ಆಗ್ಬೇಕು.
ದೋಸ್ತ, ನಿಮ್ಮ ಹುಡುಗೇನು?
ಹ್ಞೂ, ನಮ್ಮ ಹುಡುಗಿ.
ಹ್ಯಾಪಿ ನ್ಯೂ ಇಯರ್ ಏನ್ ತಂದಿ ಬೇಬಿ?
ನಿನಗೋಸ್ಕರ ಒಂದು ಐಫೋನ್ ತಂದೇನಿ ಬೇಬಿ.
ವಾವ್ ವಾವ್, ನನ್ ಸಲ ಐಫೋನ್ ತಂದೆ ಬೇಬಿ?
ಹಾಂ, ನಿನಗೋಸ್ಕರ ಐಫೋನ್ ತಂದೀನಿ, 75,000 ರೂಪಾಯಿ ಕೊಟ್ಟರು.
Wow baby, wow wow.
ಏನು ಇವ್ರು ಹಗ್ಲತ್ತ ಏನ್ ಮಾಡತ್ತಾರ ಇವ್ರು?
ಸರಿ ಸರಿ ಬೇಬಿ. ನಮ್ಮ ದೋಸ್ತ ಮಗಳೇ ಅದಾನ, ಗೊತ್ತಾಗಲ್ಲ ಏನ್ ಮಾಡ್ಬೇಕನ್ನ.
ತಂದೆ ಖುಷಿಗೆ ಏನು ಹಿಡಿಲಾರ ಸಂಬಂಧ ಹೋಗಿ ತೆಕ್ಕಿ ಬಡ್ದೆ.
ಏನೋ ಮಾಡಕ್ ಹೋಗ್ಬೇಡಂಗ.
ಮಾಡಲ್ಲ.
ನನಗೋಸ್ಕರ ಏನ್ ತಂದಿ ಬೇಬಿ?
ನಿನಗೋಸ್ಕರ ತಂದಿನ ತಡಿ ಬೇಬಿ.
ಕೈ ಹಾಕಿ ಏನ್ ತೆಗತಿ ಬೇಬಿ?
ನಿನಗೋಸ್ಕರ ಬೇಬಿ, ತಗೋ.
2 ಲಕ್ಷದ ಬಂಗಾರದ ಐತೆ ಅದ್ರಾಗ.
ಇದೇನು 2 ಲಕ್ಷ ಬಂಗಾರ ಇದು? 30 ರೂಪಾಯಿ ಸರ ನಮ್ಮ ಜಾತ್ರೆನೂ ಸಿಗ್ತಾವ, ಹೌದಿಲ್ಲ?
ಜಾತ್ರೆನೂ ಅದಾವು ನೀನು. ಹಾ.
ಇರ್ಲ ಬೈ, thanks. ಮಸ್ತ್ ಅದಾವಳ ಬೇಬಿ, ಮಸ್ತ್ ಅದಾವ.
ಆಯ್ತಾ ಬೇಬಿ, ನಾನು ಮನೆಗೆ ಹೋಗ್ತೀನಿ, ನಮ್ಮ ಮನ್ಯಾಗ ಜಲ್ದಿ ಬಾ ಅಂದಾರ.
ಹೋಗ್ಬೇಕು, ನಮಗೂ ಟೈಮ್.
ದೋಸ್ತ, ಹ್ಯಾಪಿ ನ್ಯೂ ಇಯರ್ ಐತಲ್ಲೋ ಇವತ್ತ.
ಹ್ಮ್.
ಅದೇ ನಮ್ಮ ಹುಡುಗಿಗೆ ಏನು ಗಿಫ್ಟ್ ಕೊಡ್ಬೇಕು ಗೊತ್ತಾಗಲ್ಲಾಗೈತ.
ಏನ್ ಮಾರ, ಹ್ಯಾಪಿ ನ್ಯೂ ಇಯರ್ ಏನ್ ಕೊಡಮ್ ಗಿಫ್ಟ? ನೋಡ್ ತಡಿ, ಯೋಚನೆ ಮಾಡ್ತೀನಿ.
ವಿಚಾರ ಮಾಡಿ ನೋಡ್ ಒಂದಿಟ್ಟು, ಏನ್ರ ಐಡಿಯಾ ಬರ್ತಾವ ನಿನಗೂ.
ನಾ ಅಂತೂ ಇನ್ನೂವರೆಗೆ ಯಾರಿಗೂ ಕೊಟ್ಟಿಲ್ಲ, ನಾ ಸಿಂಗಲ್ ಆಗಿ ಸಾಯತ್ತೀನಿ ಮರ. ಏನಪ್ಪ ನೀವರ?
ಏನ್ ಹೇಳ, ನಿನಗೂ ಒಂದಿಲ್ಲ ಒಂದ್ ದಿನ ಹುಡುಗಿ ಬೀಳ್ತಾಳ.
ದೋಸ್ತ, ಚರ್ಗಿ ಕೊಡೋ ನೀ ಹೇಳ್ತೀನಿ.
ಸರಿಗೆ ಆ ದೋಸ್ತ?
ಏ ಬಾರಿ ಗಿಫ್ಟ್ ಅದು. ಈಗ ಇಡೀ ಜಗತ್ತಿನ್ಯಾಗ ಎಸ್ ಲವರ್ಗಳು ಅದಾರ, ಎಸ್ ಪ್ರೇಮಿಗಳು ಅದಾರ, ಒಟ್ಟ ಯಾರು ಕೊಟ್ಟೇ ಇಲ್ಲ ಅದನ್ನ.
ಹಂಗಂತ್ಯಾ?
ಹಾ.
ಸ್ವಸ್ತದಾಗೂ ಸಿಗ್ತದ?
ಹಾ, ಸಸ್ತದಾಗ ಎಲ್ಲ ಕುಡಿ ಮುಡ್ಕದ ಬಂದಿರ್ತಾನ. ನಿಮ್ಮ ಅವ್ವ ಮನ್ಯಾಗ ಕೂದಲ ಇಟ್ಟಿರ್ತಾಳ ಹೆಂಗಾದ್ರು. ಈಗ ಏ ನಮ್ಮ ಮನ್ಯಾಗ ಇಲ್ಲೋ ಮರ, ನಮ್ಮ ಅವ್ವ ಹೊಡಿತಾಳ ಮೊದ್ಲೇ, ನಮ್ಮ ಅವ್ವ ಭಾಳ ಡೇಂಜರ್ ಅದಾಳ.
ನಿಮ್ಮ ಮನ್ಯಾಗ ಅದಾವನ ಮತ್ತ? ಆಯ್ತು, ನಮ್ಮ ಮನ್ಯಾಗ ಮೊನ್ನೆ ತೊಗೊಂಡಿವಿ, ಅದನ್ನೇ ತಂದು ಬಿಡ್ತೀನಿ.
ಹಾ, ಅದನ್ನೇ ಕೊಟ್ಬಿಡು. ಹಳಿದ ಅದು ಎಂದ ಏನಾಯ್ತು, ಕೊಟ್ಬಿಡು ಮರ, ಅದಕ್ಕೇನಕ್ಕೈತಿ?
ನಮ್
ಆಕೇನ್ ಗಿಫ್ಟ್ ಹಾಳೆ ಮಾಡ್ಸ್ಕೊಂಡ್ ಹೋಗ, ಬೇಬಿ ಗಿಫ್ಟ್ ಅನು.
ನೀನು ಬಾ, ನೀನು ಬಾ, ಇಬ್ರು ಕುಡಿಯೋ ಹೋಗ್ಬಿಡುನು.
ಅವಾಗ ಏನು ಗೊತ್ತಾಗಲ್ಲ ಆಕಿಗೆ. ಹಾ. ನೋಡು, ಬ್ಯಾಡ ಮರ, ನಾ ಯಾಕೆ ಬರ್ಲಿ? ನೀವು ಹೋಗಿ ಬರ್ತಿದ್ದಲ್ಲ.
ಇಲ್ಲ ಬಾ, ಇಬ್ರು ಹೋಗುನು. ಅಲ್ಲಿ ಬಂದ್ ನಿಂತಾಳತ್ತೆ ಈಕಿ ಈಗ.
ನೋಡು, ನಿಮ್ಮ ಹುಡುಗಿ ನೋಡಿ ನಮ್ಗೆ ಸುಮ್ಕೆ ಹೊಟ್ಟೆ ಉರಿಸ್ತಿರಪ್ಪ, ನಮ್ಗೇನು ಬರಂಗೈತೆ.
ಏ ಇಲ್ಲ ಬಾ, ಏನಾಗಲ್ಲ ಬಾ, ನಾ ಗಿಫ್ಟ್ ತರ್ತೀನಿ ಒಂದಿಟ್ಟು, ಇಲ್ಲೇ ನಿಂದಿರ್ತೀಯ ಹೋಗಿ.
ಹಾ, ತೊಂಬ, ನಾ ಇಲ್ಲೇ ಕುಂದಿರ್ತೀನಿ ಮತ್ತೆ.
1 ರೂಪಾಯಿ.
ಈಗ ಬಂದೆ ಬೇಬಿ?
ಹಾ ಬೇಬಿ, ಬರಾಗ ಇದು ಆಯ್ತಲ್ಲ, ಲೇಟ್ ಆಯ್ತು ಸ್ವಲ್ಪ, ಬೈಕ್ ಮ್ಯಾಗ ಬರ್ಬೇಕಂತ ಪಂಚರ್ ಆಗ್ಬಿಡ್ತು. ದೋಸ್ತ, ಮಸ್ತ್ ಅದಾಳ ಇಲ್ಲ ಹುಡುಗಿ, ನಮ್ಮ ಹುಡುಗಿ?
ಏಯಪ್ಪ, ಈಕೀಗ ಅರ್ಧ ಪೈಕಲು ಮೇಕಪ್ ಎಲ್ಲ ಕೂಡ ದಿಮಾಕ್ ಮಾಡ್ಕೋತ ಒಂದ್ ಹೇರ್ಮೆಂಟ್ ಹಾಕೊಂಬಂದ್ ಇಂಥ ಹುಡುಗಿಯರ್ನ ಎಂದೂ ನಂಬಾರ್ದು.
ದೋಸ್ತ, ಎಲ್ಲಾರು ಒಂದೊಂದ್ ಕೆಜಿ ಮೇಕಪ್ ಹಾಕಿದ್ರ ನಮ್ಮ ಹುಡುಗಿ ಅರ್ಧ ಕೆಜಿಗೆ ಚಂದ ಕಾಣ್ತಾಳ.
ಏಯಪ್ಪ, ಅರ್ಧ ಕೆಜಿ ಮೇಕಪ್, ಒಂದ್ 20 ರೂಪಾಯಿ ಲಿಪ್ಟಿಕ ಈಕಿಗೆ ಇಟ್ಟ ನನಗೆ ಇಟ್ಟಿರ್ಬಾರ್ದು. ನಾ ದಿನ ಒಂದ್.
ದೋಸ್ತ, ಮೊದ್ಲೇ ಇದ್ರಾಗ ಲೈನ್ ಹೊಡೆದ ಹಾಕೊಂಡೇನಿ, ಅದನ್ನಿಟ್ಟು ಹಳ್ಳ ಹಿಡಿಸ್ಬೇಡ. ನಿನ್ಗೊಂದ್ ಸಂಜಿಕ ಒಂದ್ ನೈಟಿ ಹೇಳ್ತೀನಿ, ಗಪ್ ನಿಂದರು.
ಹೇ, ಹಿಂಗಂತೀನಿ.
ಮಸ್ತ್ ಅದಾಳ ಇಲ್ಲ ದೋಸ್ತ?
ಏನ್ ಮಾರ, ನನಗಂತೂ ಈಕಿನೇ ಕಾನಲ್ಗೆ.
ಸುಮ್ ಕುಂದ್ರು ಓ ದೋಸ್ತ.
ಏನ್ ಸುಮ್ ಕುಂದಿರ್ತಾರ ದೋಸ್ತ? ಎಂತ ಹುಡುಗಿ ನಂಬಿ ಅಂದಾಗ ನಾ ಅಲ್ಲಿ ಮರ, ಅಯ್ಯಪ್ಪು, ಕೈ ಮುಗಿದು ಬಿಡ್ತೀನಿ, ನಮ್ನ ಬಿಟ್ಟು ಬಿಡು ದೋಸ್ತ.
ಹಿಂಗ್ಯಾಕನಾತನ ಬೇಬಿ ಅವ ಬಾಡ್ಯ ಹೊಡ್ಬಿಡ್ತೀನಿ ನಾನು.
ನನ್ನೇ ನೋಡ್ತ್ಯಾ? 800 ರೂಪಾಯಿ ಮೇಕಪ್ ಹಚ್ಕೊಂಡ್ ನನ್ನ ಮುಂದ್ ದಿಮಾಕ್ ಮಾಡಬೇಡ.
ಯಾಕ್ಲಾ ಬಾಡ್ಯಾ ಸೊಕ್ಕೆದತ್ತೇನ?
ಏ ಏ
ನಾ ಬಾರಿಗೆ ಹೋದ್ರ 250 ರೂಪಾಯಿ ಬೀರ್ ಹೊಡೆದ್ ಬರ್ತೀನ.
ದೋಸ್ತ, ಕೆಡಿಸ್ಬೇಡ. ಇದೊಂದ್ ಸಾರಿ ಕೊಟ್ಟು ಹೋಗುನ್, ಗಪ್ ಕುಂದರು. ನಿನಗೂ ಅವ್ರ ತಂಗಿ ಅದಾಳ, ಆಕಿನ ಹಾಕಿಸ್ಕೊಡ್ತೀನಿ.
ನೋಡ್ ದೋಸ್ತ, ಮತ್ತ ಹ್ಯಾಂಗ ಮಾತಾಡ್ತ ನನಗ ಹ್ಯಾಂಗ ಹೋ ದೋಸ್ತ, ನನಗೆ ಈ 250 ರೂಪಾಯಿ ಬೀರ್ ಕುಡಿತೀನ, ನನಗೆ ಆಕಿ ಹ್ಯಾಂಗಂದ್ರು.
ಅವ್ರ ತಂಗಿ ಬೇಕು. ಗಪ್ ಕುಂದ್ರ, ಅವ್ರ ತಂಗಿ ಹಾಕಿಸ್ಕೊಡ್ತೀನಿ.
ಆತ.
ಆಕಿ ಮಸ್ತ್ ಅದಾಳತ್ತ ಹೇಳಕಿನ ಮುಂದೆ ನೋಡ್ ನೀ ಸದ್ದ. ದೋಸ್ತ, ಹೆಂಗ ಅದಾಳ ನಮ್ಮ ಹುಡುಗಿ?
ಏ ದೋಸ್ತ, ತಿಂಡಿ ಪಿಗರು, ತಂಡ್ಯಾಗ ತಿಂಡಿ ಪಿಗರ್ ಹಿಡಿದಿಪ್ಪ.
ಹಾ, ತಗೋ ಬೇಬಿ, ಗಿಫ್ಟ್ ತಗೋ.
ಅಲ್ಲ ತಿಂಡಿ.
ಅವಾಗ ನಿನ್ನ ಈಗ ಮುಲು ಮುಲು ಎದ್ದೈತಿ, ಈಗ ಚುಲು ಚುಲು ಎದ್ದೈತ್ಲ ಅವಂಗ.
ಹಂಗೆ ಒಂದಿಟ್ಟ ಹಿಂಗಾಗ್ಯದ ಒಂದ್ ತಲಿ ಸುದ್ದಿಲ್ಲ, ಹಂಗ ಮಾಡ್ತಾನ.
ಏಯ್, ಹಂಗ ಅನ್ಬೇಡ ಯವ್ವ,
ಏ ಏ ಗಪ್.
ಹಂಗ ಅನ್ಬೇಡ ಯವ್ವ. ನಮ್ ಚಿಗವ, ಏ ಚಿಗೋ ನೀನು.
ಆಯ್ತ್ ಬೇಬಿ, ಗಿಫ್ಟ್ ಅರ ಓಪನ್ ಮಾಡ.
ಏನ್ ಮಾರ ಬೇಬಿ?
ವಾವ್, ಸನ್ರೈಸ್ ಚರಿಗೆ.
ಅಷ್ಟ್ ಮಸ್ತ್ ಐತಿ ಬೇಬಿ.
ಏ ಚಿಗವ, ನಮ್ ಹುಲಿ ಅಲ್ಲ ಚಿಗವ ಅವ.
ದೋಸ್ತ, ಏನೇನ್ರ ಹೇಳ್ಬೇಡ.
ಏ ಇಲ್ಲ ಚಿಗ, ನಾವ್ ಏನ್ ದೋಸ್ತ, ನಿನ್ ಬಗ್ಗೆ ಹವಾ ಕಾತೀನಿ.
ಈ ಮಸ್ತ್ ಅದ ಇಲ್ಲಿ ಬೇಬಿ, ನಿನಗೆ ಯೂಸ್ ಆಕ.
ಏ ಚಿಗವ, ಏ ಚಿಗವ, ನಮ್ ದೋಸ್ತನ್ ಬಾರಿ ಅಂಗಡಿ ಐತಿ, ಎಲ್ಲ ಐತಿ ಚಿಗವ. ಅವ ಬಾಳ ನಮ್ ದೋಸ್ತ ಅಂದ್ರ ಬಿಸ್ನೆಸ್ ಮಾಡು ಸಾವ್ಕಾರದನ್ ದೋಸ್ತ್ ಚಿಗವ ಅವ. ನಿನಗಿನ ಇದ್ರ ಮ್ಯಾಗ ಕುಂದ್ರಸ್ತಾನ ಚಿಗವ ವಿಮಾನದಾಗ.
ಚಿಗೋ ಅನ್ನಕ್ ನಮ್ ದಿನ ಮದ್ವಿನ ಆಗಿಲ್ಲ ಹೋಜಿ, ಹೀಗೆ ಚಿಗೋ ಚಿಗೋ ಅಂತ ಗಂಟೆ ಬಿದ್ದಿಲ್ಲ.
ಏ ದೋಸ್ತ, ಈಗ ಏನ್ ಬಂದಿರ್ತೀನಿ ನನ್ನ ಲವರ್ ಅನ್ಲ್ಯಾ? ನಾ ಇಲ್ಲಿ ಬಂದಿರ್ತೀನಿ, ಲವರ್ ಅನ್ಲ್ಯಾ ನನ್ನ ಲವರ್?
ಹಾ, ಲವ್ವ. ಏ, ನಿನ್ ಲವರ್ ಅಲ್ಲ, ಏನ್ ಮಾತಾಡತ್ತೀನಿ? ನನ್ ಲವರ್ ಅದಾಳಕಿ.
ಅಲ್ಲೋ ದೋಸ್ತ, ಮತ್ತೆ ಇಲ್ಲಿ ಬಂದಿರ್ತೀನಿ ಏನಲ್ಲಿ ಸುಮ್ನ.
ಹಾ, ಏ ಚಿಗೋ, ನಾನು ಚಿಗೋನೆ ಚಲೋ ಅದಾಳ, ಚಿಗೋನೆ ಚಿಗೋ ನಾನು.
ಏ ಹಾ ಹಾ ಹಾ, ಮತ್ತೆ ಏ ಲವರ್ ಏನ್ ಮಾಡಾಕತ್ತಿ?
ಏ ಚಿಗೋವನು, ಏನ್ ಹೇಳತ್ತೀನಿ ನಾ ನಿನಗ?
ಚಿಗವ ಏನ್ ಮಾಡಾತಿ ಕಾಕು?
ಹಾ, ಚಿಗೋವನ್.
ಡ್ಯಾನ್ಸ್ ಹೊಡ್ಯಾತೀನಿ, ಡ್ಯಾನ್ಸ್.
ಬೇಬಿ. ಏ, ಅದು ಹೋಗ್ಲಿ ಬಿಡು, ನಂದೊಂದ್ ಗಿಫ್ಟ್ ಕೇಳು ಗಪ್.
ಡ್ಯಾನ್ಸ್ ಹೊಡ್ಯಾತಿ? ಬಾ, ನನ್ ಜೋಡಿನೂ ಡ್ಯಾನ್ಸ್ ಹೊಡ್ಯಾತಿ.
ಏ, ನಿನ್ ಸುಳ್ಯ ಕರ್ಕೊಂಡ್ ಬಂದೆ ಅಲ್ಲಿ ಹೋ ಮರ್ಯಾಣ.
ಏ ಏನೋ ದೋಸ್ತ, ಯಾಕ?
ನಾನು ಹುಡುಗಿ ಅದಾಳಕಿ, ಏನ್ ಮಾತಾಡತ್ತೀನಿ?
ನೀನ್ ಹುಡುಗಿದ್ರೆ ನಾ ಏನಂದಿನಿ?
ನಿನಗ್ ಬೇಕಾ ಬ್ಯಾಡ ಆಗಾಳಿದು ಹೇಳಿದ್ದ?
ಏ ಬೇಕ್ ಬಿಡು ದೋಸ್ತ, ನಾ ನಿನ್ ಬಗ್ಗೆ ಬಿಲ್ಡಪ್ ಹೊಡ್ಯಾತೀನಿ, ಇಟ್ಟು ಬಿಲ್ಡಪ್ ಹೊಡೆದಿನಿ
ಬಿಲ್ಡಪ್ ಆದ ನೀ ಹಾಕೊಳ್ಳೋ ಪೊಸಿಷನ್ ಬಂದಿ ಈಗ.
ಏ ದೋಸ್ತ, ನಿನಗ ನಾ ಎಂದು ಸುಳ್ಳು ಮಾಡಲ್ಲ.
ಮತ್
ನಿನಗ ಎಂದು ನಿನಗ ಏನಾರ ಮಾಡಿನೇನು? ಬಾ ಚಿಗೋನ್ ಜೋಡಿ ಮಾತಾಡೋಣ.
ಅದು ಮಾತಾಡೋದ್ ಬಿಡಿ ಈಗ.
ಹಾ
ನನಗ್ ಬಿದ್ದಾಳ ಮತ್ತ ನೀ ಹೇಳಾಕ್ ಬರಲ್ಲಕಿನ ಮನಸ್ಸ ಮಧ್ಯೆ ಇದು ಇದ್ದಂಗ ನೀರ್ ಇದ್ದಂಗ ಯಾಕಡೆ ಹರಿತದ ಅಂತ ಹೇಳಕ್ ಬರ ಮತ್.
ನಾ ಏನ್ ತಪ್ಪ ಮಾತಾಡಿನಿ ಹೇಳು?
ನೀರದು ಏನೂ ಇಲ್ಲ. ನನಗೇನ್ ಕೊಡಿಸ್ತಾಳ ನೋಡಕಿ. ನನಗಂತೂ ಈಗ ಒಂದ್ ಐಫೋನ್ರ, ಒಂದ್ 10 ಲಕ್ಷದ ಕಾರ ಏನ್ರ ಚಾವಿರ ತಂದೆ ಬಿಟ್ಟಿರ್ತಾಳಕಿ.
ಅಟ್ ಇದದ ನಿಮ್ ಬೇಬಿ?
ಹಾ, ಮತ್ ಹಂಗೇನ?
ಏಯಪ್ಪ ನೋಡು, ಕರಿ ಮುಸುಡಿದ ಏನಾರ ಸುಮ್ ಇದರ ತಂದಿರ್ತೈತಿ ಲೋನ್ ನಿನಗ.
ಗಪ್ ತಂದಿರ್ತಾಳ, ಗಪ್ಪರ ಕುಂದ್ರ ನಾ ಏನ.
ಹಾ ಹಾ, ನಾ ಸುಮ್ ಕುಂದಿರ್ತೀನಪ್ಪ, ನಾ ಏನು ಅನ್ನಲ್ಲ.
ಬೇಬಿ, ನನಗೇನ್ ತಂದಿ?
ಬೇಬಿ ನಿನಗ ಬೇಬಿ ನಿನ್ಗೋಸ್ಕರ
ಏಯಪ್ಪ, ಬಟ್ಲೆ ಎಲ್ಲಿ ಇಟ್ಕೊಂಡಿದ್ರು ನಿಮ್ ಬೇಬಿ?
ಬಾಟ್ಲ ತಗೊಂಡ್ ಏನ್ ಮಾಡ್ಲ ಇದನ್ನ?
ಬಂಗಾರದ ಐತದು.
ಏ ಚಾ ಕುಡಿಯಾಕೈತಿ ಅಲ್ಲ ಜೋಗ್ಯಾರ್ದು ಮರ 20 ರೂಪಾಯಿ ಕೊಟ್ರಿ 5 ಬಾಟ್ಲು ಬರ್ತಾವ.
ಏ, ಬಂಗಾರದದ ಇದು, ಬಂಗಾರದದ, ನಿನ್ ಗೊತ್ತ.
ಮೊನ್ನೆ ನಮ್ಮವ್ವ ಸಂತ್ಯ ತಂದಾಳ ಸೋಮವಾರ, ನಾ ನೋಡಿನಿ. ನಮ್ಮವ್ವ ಏನಾದ್ರೂ ಚಾ ಕೊಡ್ತಾಳದ್ರ ನಾನೇ ಕುಡಿತೀನಿ ಚಾ. ಇದಕ್ಕಿಂತಲೇ ಕಾಸ್ಟ್ಲಿ ಇದು ಅದಾವು.
ಇದು ನೋಡು, ಬಂಗಾರದ ಅದ ಕೊಟ್ಟಾಳಕಿ ಅಂತ. ಆಯ್ತವಿ, ನಾವ್ ಹೊಕ್ಕೇವಿನ.
ನಾ ಹೋರ್ ಬೇಬಿ, ನಾನು ಮನಿಗೆ.
ಹಾ ಆಯ್ತ, ಏ ಬಾ ದೋಸ್ತ್, ತಗೊಂಬಾ.
ಓಕೆಪ್ಪ, ನಾ ನೀವು ಮುಸುಳಿ ನೋಡಿದಾಗ ಅಲ್ಲಿ ನಮಗ ಹತ್ರ ವಾಂತಿ ಬರತೈತಿ. ಇವತ್ತು ಹೋಗಿ ಊಟ ಮಾಡಲ್ಲ ಅಂತರು.
ಹಿಂಗ ಇಡೀ ಬಂಗಾರದ ಇದನ್ ಕಿಶೆದಾಗ ಇಟ್ಕೋ.
ಬಂಗಾರ ಹೋಗಿಲ್ಲ ಇಲ್ಲೇ ಕೆನಲ್ದಾಗ ಅದನ್ನೇ ತಗೊಂಡೇನ್ ಮಾಡವು?
ಏ ತಗೊಂಬಾರ ಹೋ ನೀನ.
ಅದ ಏನ್ ನಾವು ಹತ್ತ ತಗೊಂಡ್ ನಾವು ನಮ್ಮ ಮನ್ಯಾಗ ಇದಾವ ಬಾ ಕುಡಿಯ ಚಾ ಬಟ್ಲ.
ಆತ ನೀರ ಕೊಡತ್ತಾಳ ಅಲ್ಲಿ.
ನಡಿ ನೋಡಿ ಎಲ್ಲ ದಿವ್ಸ ಹತ್ತೈತಿ, ಅದಕ್ಕೆ ಹೇಳುದು.
ನನ್ನ ಬೇಬಿನೂ ಬರ್ತಾರ ಮತ್ತಿನ್ನ ಇದನ್ನ ತಗೋದು ಇಲ್ಲೇ ಎಲ್ರ. ನನ್ನ ಲವರ್ ಬರೋರದಾರ, ನಾ ಎಷ್ಟು ಲೇಟಾಗಿ ಬರತ್ತಾರ ಇವತ್ತು. ಇಸುರು ಲೇಟಾಗಿ ಬಂದ್ರೆ ನನಗರ 7-8 ಅದಾವು. ಅವರು ಬರ್ತಿರ್ಬೇಕು ಇನ್ನೊಂದಿಟ್ರೊಳಗೆ, ಅವ್ರಿಗೆ ಮಾಡಿ ಮನೆಗೆ ಹೋಗ್ಬಿಡು. ನಾನು ಬಂದ್ರಲ್ಲ ಬಾಡ್ಯಾಗಳು ಈಗ ಬಂದ್ಯಾ ಪಕ್ಕು ಮಾವ? ಹೊಸ ವರ್ಷಕ್ಕೆ ತಂದಿ ಪಕ್ಕು ಮಾಮ.
ನಾನೇ ಬಂಗಾರದಂಗ ಅದೀನಿ, ನಿನಗೇನ್ ತಂದ್ ಕೊಡ್ಲ?
ನೀನೇ ಬಂಗಾರದಂಗ ಅದಿ ನನಗ. ಇರ್ತೈತಿ ಏನ ಬಂಗಾರ ತಂದ್ ಕೊಡಾಕ್ ಬರಲ್ಲ ಏನ?
ಏ ನಾನೇ ಬಂಗಾರದಂಗ ಅದೀನಿ ಅಲ್ಲೇ.
ನೀ ಎಲ್ಲಿಗ ನೋಡಿಲ್ಗ ಹೆಂಗ ಎಲ್ಲ ತೂತ್ ಬಿದ ಪ್ಯಾಂಟ್ ಅದು ಎಲ್ಲ ತಾಲೆ
ತೂತ್ ಬೀಳಾಳವು, ತೂತ್ ಬೀಳವು.
ತೂತ ಬೀಳಿ ಅಂದ್ರೆ ಮತ್ತೆ ನೀನ ಬಂಗಾರದಂಗದಿ, ಬಂಗಾರಕ್ಕೆ ಅಂತ ತೂತಿರ್ತಾವನ?
ಏ ಹೊಲ್ದಾಗ ಕೆಲಸ ಮಾಡಾಕ ಬೀಳತ್ತಾವಲೇ ಅವು.
ಮತ್ತ ರೈತರ ಮಗ ಎನ್ನಿ?
ಹಾ ಮತ್ ರೈತನ ಮಗನೇ, ನೀ ಏನು ಶ್ರೀಮಂತನ ಮಗಳದಿ?
ಮತ್ ನನ್ನ ಯಾಕೆ ಲವ್ ಮಾಡಿ?
ನಿಮ್ಮ ಅಪ್ಪನ ಆಸ್ತಿ ಹೊಡ್ಯಾಕ ಮಾಡಿನ.
ತಗೋ ನನ್ನ ಕಡೆ ನಿಂತ್ರ ಗಿಫ್ಟ್ ಇರ್ಲಿ.
ನಾನು ಏನು ತರದಾಲಿಲ್ಲ, ಮುಂದೆ ಏನ್ರ ಕೊಡ್ತೀನಿ ನಾಳೆ ನಿನಗೂ.
ಏ ನಮ್ ದೋಸ್ತನ್ ಲವರ್ ಹೋಯ್ಕಿ.
ಏ ನಮ್ ದೋಸ್ತನ್ ಲವರ್ ಅದಾಳು.
ಅಲ್ಲ ಇಲ್ಯಾಕ್ ಬಂದ್?
ನಿಮ್ ದೋಸ್ತನಲ್ವ, ನಮ್ ದೋಸ್ತನ್ ಲವರ್ ಅದಾಳ ಅಕ್ಕಿ.
ಏ ನಮ್ ದೋಸ್ತನ ಐಫೋನ್ ಕೊಟ್ಟ, ನಮ್ ದೋಸ್ತನ್ ಲವರ್ ಅದಾಳ.
ಯಾ ನಮ್ ದೋಸ್ತ್ ಆಕಿ ತಂಡಸ್ಕೋ ಚರ್ಗಿ ಕೊಟ್ಟನು.
ಏ ನಮ್ ದೋಸ್ತ ಐಫೋನ್ ಕೊಟ್ಟಾನು ನೀನ.
ಏ ಅವ್ರಪ್ಪ ಬರೇ ಪೈಖಾನಿ ಕಟ್ಟಾನತ್ತ, ಆ ಪೈಖಾನೆ ನೀರಿಲ್ಲತ್ತ, ಆ ಪೈಖಾನಿ ಸಲ ನಮ್ ದೋಸ್ತ್ ಚರ್ಗಿ ಕೊಟ್ಟಾನ.
ಏ ನಮ್ ದೋಸ್ತ ಐಫೋನ್ ಕೊಟ್ಟಾನು ಆಕಿ ವಿಡಿಯೋ ಮಾಡಾಕ.
ಏ ಆ ಲೋ ಮಾರ್ಯ, ನಮ್ ದೋಸ್ತನ್ ಲವರ್ ಇಲ್ಲ ಏನ್ ತಿಜ್ಜು ಕೊಡ್ತಿ?
ಹಂಗಂದ್ರ ಕೇಳಿ ಬಿಡುಂಬಾ.
ಅಲ್ಲ ಈ ಕಡೆ ಯಾಕೆ ಬಂದ್ರಿ ಬಾಡ್ಯ ನನ್ನ ಮಕ್ಕಳು? ಇವ್ರ ದೋಸ್ತರ ಹೇಳ್ತಾರಪ್ಪ.
ಏ ಹುಡುಗಿ, ನಮ್ ದೋಸ್ತನ್ ಲವರ್ ಅಲ್ಲ ನೀ?
ಏ ನಮ್ ದೋಸ್ತನ್ ಲವರ್ ಅದಾಳು.
ನಮ್ ದೋಸ್ತನ್ ಲವರ್ ಅದಾಳ. ನೀ ಒಂದ್ ನಿಮಿಷ ಸುಮಾರು ಕುಂದ್ರ ಕೇಳು ನಕಿನ.
ಯಾರ ಬೇಬಿ ಇವ್ರ?
ಇವ್ರು ಯಾರು ಗೊತ್ತಿಲ್ಲ ಬೇಬಿ ನನ್ಗ.
ಅಯ್ಯವ್ವ ಚಿಗವ್ವ, ಎಸ್ ಮಂದಿನ ಮೇಂಟೈನ್ ಮಾಡಿ ಅವ್ವ.
ಯಾಚಿಗ ಅಕ್ಕಿ ಒದಿ ಅಂದೆ.
ಅಯ್ಯಪ್ಪ ಏನ್ ನೋಡ್ಯಾರ ಗಂಟು ಬಿದ್ದಾರ ನೋಡೋ ದೋಸ್ತ್ರಿ ಕಿವಿ. ಅಯ್ಯಪ್ಪ ಬರೇ 28 ರೂಪಾಯಿ ಲಿಪ್ಟಿಕ ಏನು ಇಂತ ಹುಡುಗಿ ಗಂಟು ಬಿದ್ದಿರೋ ನೀವು ಇಂತ. ಅಯ್ಯಪ್ಪ ಉದ್ದಾರ ಆಗಲ್ಲೋ, ನೀವು ಉದ್ದಾರ ಆಗುದೇ ಇಲ್ಲ.
ಏ ಹೋಗಲ್ಲ ಬಾಡ್ಯ ಹೋಗ.
ಯಾರ ಬೇಬಿ ಇವ್ರ?
ಇವ್ರು ಯಾರು ಗೊತ್ತಿಲ್ಲ ಬೇಬಿ ನನ್ಗ.
ಏ ನಮ್ ದೋಸ್ತನ್ ಲವರ್ ಅದಾಳ ಮರ ಈಕಿಂದ, ನಮ್ ದೋಸ್ತ ಎಲ್ಲಾ ಮಾಡಿ ಬಿಟ್ಟಾನ ಈಕಿನ.
ಏ ಏನ್ ಮಾಡ್ಯಾನು?
ಏ ಅದ ಓ ಗಿಫ್ಟ ಚಾ ಕುಡಿದು ಅದನ್ನ ಮಾಡ್ಯಾರಲ್ಲ, ನಾ ಏನ್ ಬಾಳ ಬ್ಯಾರೆ ತಿಳ್ಕೊಬೇಡ.
ಏ ಏನ್ರ ಮಾತಾಡಕ್ ಹೋಗ್ಬೇಡ ಹಂಗ, ಕೈ ಮಾಡಿ ಹೊಡಿತೇವ ಮತ್ತ.
ಏ ಏನು ಕೈ ಮಾಡಿ ಹೊಡಿತೀಯೇನ? ಏ ನೀವಿಬ್ರು ಬಾಳ ಹರಿಯಾಡ್ಬೇಡ್ರು.
ಏನ 8-8 ರೂಪಾಯಿ ಎರಡು ಚಾಕ್ಲೇಟ್ ತಿಂತೀರಿ ನೀವು?
ಸುಮ್ ಕುಂದ್ರು.
ಏ ಏನ್ ಸುಮ್ಕುಂದ್ರು?
ಏನು?
ಏ ಸುಮ್ಮನೆ ಹೊಡೆದ್ಯಾಡಿರಿ.
ನಮ್ ದೋಸ್ತ ಫೋನ್ ಹಚ್ತೇವ ತಡಿ, ನಿಮ್ಮನ್ನ ಬರ್ತಾನ.
ಯಾರ ಹಚ್ಚ ಆತವು?
ಆಯ್ತಳ, ನಾನು ಹಚ್ತೇನೆ.
ಏ ನಮ್ ದೋಸ್ತಂದ್ ಉದ್ದಂದೈತು.
ಆಯ್ತಾ, ಹಚ್ರು ನಿಮ್ಮ ಅವಂಗೇನ ಅಂಜು ಮಗ ಅಲ್ಲ ಅಣ್ಣ.
ಏ ನಮ್ ದೋಸ್ತ್ ಲಾಂಗ್ ಇಟ್ಟಾನ ಉದ್ದಂದ ನೋಡು.
ಏ ಹಚ್ಚ ಹೋಗ ಲೈನ್.
ನೀ ಬಾಳ
ಏ ನಮ್ ದೋಸ್ತ
ಏ ನಾವ್ ಗಿಡ್ಡ ಅಂದಿಟ್ಟೇವು, ಗಿಡ್ಡ ಅಂದಿಟ್ಟೇವ್ ನಾವು.
ಬಂದಿಟ್ಟಾನು. ಏ ಗಿಡ್ಡ ಅಂದಿಟ್ರಿ ನೀ ಏನ್ ಹಾರ್ಯಾಡಿದ್ರು ಎಟ್ಟ ಕಮ್ಮ ನಮ್ ದೋಸ್ತನ್ ಕಿಲೆ.
ಹಾ, ಹಚ್ಚ ಹಚ್ಚ ಹೋಗ್ನಿ, ಹಚ್ಚ ಹೋಗ.
ತಡಿ ನಮ್ ದೋಸ್ತ್ ಬಂದ. ಈ ಹುಡುಗಿನ ಎಲ್ಲಾರು ನೋಡಿ ನೀವು ಫಸ್ಟ್ ಟೈಮ್.
ಏ ಇವ ಯಾರು ಇವ?
ಏ ಇವ ಯಾರು?
ಏ ಏನಾತು ದೋಸ್ತ?
ಏ ದೋಸ್ತ ನೋಡು, ಇವು ಒಟ್ಟು ಅದಾವಲ್ಲ, ಇವು ಒಟ್ಟು ಈ ಹುಡುಗಿ ಗಂಟು ಬಿದ್ದಾವ.
ಏನಾಯ್ತು ದೋಸ್ತ?
ನೀನು ಇದ ಹುಡುಗಿ ಗಂಟು ಬಿದ್ದಿ.
ಈಕಿ ಮಲ್ಲ ಐಫೋನ್ ಕೊಟ್ಟಿಲ್ಲ?
ಹಾ ಕೊಟ್ಟಿಯಲ್ವ?
ಕೊಟ್ಟಿಲ್ಲ, ಕೊಡ್ತೀನಿ.
ಅಯ್ಯಯ್ಯಪ್ಪ, ಐಫೋನ್ ಕೊಡ್ಸಿದಪ್ಪ. ನಿನ ಗೊತ್ತಾಳು, ನಿನ ಗೊತ್ತಾಳು.
ಅದು ಬಿಡು ದೋಸ್ತ, ನಾವ್ ಬಂದ್ ಚರ್ಗಿ ಕೊಟ್ಟು ಹೋಗ್ಯಾವ ಈಕಿಗೆ.
ಏ ಹೋಲ್ ಬಿಡು, ನಿಂದ 20 ರೂಪಾಯಿ ಚರಿಗೆ ಒಂದು 1 ಲಕ್ಷ ರೂಪಾಯಿ ಐಫೋನ್ ಹೆಂಗ್ ಗೊತ್ತಾಳ ನೋಡ ಅವನ. ಅದಕ್ಕೆ ಹೇಳುದು ಡೂಪ್ಲಿಕೇಟ್ ಹುಡುಗಿಯರ್ ನಂಬ್ಯಾಡ್ರು ಅಂತೇಳಿ ನಾ. ಇಂತ ನಂಬಿ ಹೆಂಗ್ ಗುದ್ದಾಳ ನೋಡು. ನೀ ಏನು ಕೊಟ್ಟಪ್ಪ ರಾಜ್ಕುಮಾರ?
ಏ ನಾ ಏನ ನಿಮ್ಗತ್ಲೆ ಮಳ್ಳಾಗಿಲ್ಲ, ನಾ ಏನು ಕೊಟ್ಟಿಲ್ಲ.
ಏ ನಾಯಕ್ ಮಾಡಲ್ಲ ನಮ್ ದೋಸ್ತ್ ಮಾಡ.
ಏ ಮಳ್ಳ ಬಕ್ರ ಅದಾವ ಇವು ಹೊಸು.
ನಾವೇ ಯಾವ ಹುಡುಗಿಯರು ನಾವ್ ಲವ್ ಮಾಡಲ್ಲ, ನಾವ್ ಯಾವತ್ತು ಸಿಂಗಲ್.
ಒಬ್ಬರು ಲವರ್ ಅಲ್ಲ, 8 ಮಂದಿ ಲವರ್.
ಏ ನಾನು ತಗೋಬೇಡ ಹೋ ಮರ, ನಾ ಯಾವ್ದಕ್ಕೂ ಅಲ್ಲ, ನಮ್ ದೋಸ್ತನ್ ಸಲುವಾಗಿ ಸುಮ್ ಬಂದಿನ.
ಏ ನಾನು ಅಲ್ಲ ಮರ.
1 2 3 4 4 5 6, 6 ಮಂದಿ ಲವರ್ ಮಾಡ್ತೀಯ ನೀ?
ಏ ನಾನು ಎನಸ್ಬೇಡ ನೀ. ಏ 6 ಮಂದಿ ಅನ್ಬೇಡ ಹೋಯಪ್ಪ. ಇಂತಂದ ಎಂದು ನಾವ್ ಏ ನನಗ್ ಯಾರು ಸನ್ನಿ ಲೇವ ಗೊತ್ತದಲ್ಲ ನನಗ.
ಸನಿಲೇವ ಅದೇ ನೋಡ್ದಾಯ್ತು ತಾವು ಇನ್ನು ಹೊಕ್ಕಿನಪ್ಪ ನಾನು.
ಏ ಸನ್ನಿ ಲೇವಾಗು ನಾ ಗಟ್ ಬಿದ್ದಿಲ್ಲ ಹೋಲಿ.
ಏ ನಾವು ಹೋಗ್ತಪ್ಪ.
ನಾವು
ನನಗೇನವ್ರು ಹೊಡಿಲಿಲ್ಲ, ಏನ್ ಮಾಡ್ಲಿಲ್ಲ. ಗಿಫ್ಟ್ನು ಕೊಟ್ಟಾರ, ಎಲ್ಲ ಕೊಟ್ಟಾರ. ಹೊಯ್ಕೋತಾವ್ರಿ ಅವ್ರ ಎರಡು ಕೈಲಿ ಇಸುರು.
ಯಪ್ಪೋ ಏ ದೋಸ್ತ, ಅಕ್ಕಿ ಏನ್ ಅನ್ನಕತ್ತಾಳ ಗೊತ್ತನ ನಿನಗ್? ಬೈಯಾಕತ್ತಾಳ. ಇನ್ನ 20 ಮಂದಿ ಎಂಟರ್ಟೈನ್ ಮಾಡ್ತಾಳ. ಇವೇನು ಲಾಡೆ ಹೋದ್ರ ಹೋಗಲೆ ಕೊಡುತ್ತ. ಅಯ್ಯೋ ಅಪ್ಪೋ.
ಏನಂದಿನಿ ಬಂದೆ ನಿಂದ್ರ.
ನಾವು ಬಂದ ತಡಿ ನೀನು ಮಾಡ್ತೇವೆ.
ಅಯ್ಯಪ್ಪ.